ನಮಸ್ಕಾರ, ನನ್ನ ಹೆಸರು ರವಿ ಆರ್, ಕನ್ನಡ ಭಾಷಾ ಶಿಕ್ಷಕರು. ಕನ್ನಡ ಆನ್ಲೈನ್ ಪಾಠಕ್ಕೆ ಸ್ವಾಗತ. ಸ್ನೇಹಿತರೆ, ಕನ್ನಡ ವ್ಯಾಕರಣಗಳ ವಿಡಿಯೋ ನೋಟಿಫಿಕೇಶನ್ಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇಂದಿನ ವ್ಯಾಕರಣಗಳಿಗೆ ಸಂಬಂಧಪಟ್ಟಂತೆ ಲಿಂಗಗಳು ಮತ್ತು ಲಿಂಗಗಳಲ್ಲಿ ಎಷ್ಟು ವಿಧ, ಅವು ಯಾವುವು ಅನ್ನೋದನ್ನು ನೋಡೋಣ. ಮೊದಲಿಗೆ ನಾವು ಲಿಂಗ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಯಾವ ಶಬ್ದಗಳನ್ನು ಉಚ್ಚರಿಸಿದಾಗ ನಮಗೆ ಮನಸ್ಸಿಗೆ ಗಂಡಸು ಅಥವಾ ಹೆಂಗಸು ಎಂಬ ಅರ್ಥ ಹೊಳೆಯುವುದೋ ಅದನ್ನೇ ನಾವು ಲಿಂಗ ಅಂತ ಹೇಳಿ ನಾವು ಕರಿತೇವೆ. ಇನ್ನು ಲಿಂಗಗಳಲ್ಲಿ ಮೂರು ವಿಧ: ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ ಅಂತ ಹೇಳಿ ನಾವು ಮೂರು ವಿಧಗಳನ್ನು ನೋಡ್ತೇವೆ. ಈಗ ನಾವು ಅವುಗಳಲ್ಲಿ ಒಂದೊಂದಾಗಿ ನೋಡೋಣ. ಪುಲ್ಲಿಂಗ ಅಂದ್ರೇನು ಮತ್ತೆ ಉದಾಹರಣೆಯನ್ನ ನೋಡೋಣ. ಪುಲ್ಲಿಂಗ ಅಂತ ಹೇಳಿದ್ರೆ ಇಲ್ಲಿ ಯಾವ ಶಬ್ದ ಪ್ರಯೋಗ ಮಾಡಿದಾಗ ಗಂಡಸು ಎಂಬ ಅರ್ಥವನ್ನ ಮನಸ್ಸಿಗೆ ಹೊಳೆಯುವಂತೆ ಮಾಡುವುದೋ ಅದು ಪುಲ್ಲಿಂಗ ಆಗಿರುತ್ತದೆ. ಯಾವ ಶಬ್ದ ಪ್ರಯೋಗ ಮಾಡಿದಾಗ ಗಂಡಸು ಅಂತ ಅರ್ಥ ನಮಗೆ ಹೊಳೆಯುತ್ತೋ ಅದು ಪುಲ್ಲಿಂಗ ಆಗಿರುತ್ತೆ. ಉದಾಹರಣೆಗೆ ಶಂಕರ, ಅರಸ, ಕಳ್ಳ, ದೊಡ್ಡವನು, ಮುದುಕ, ತಂದೆ, ಮಾವ, ಸಹೋದರ, ಸಚಿವ, ಮದುಮಗ, ಹೋರಿ, ಅಧ್ಯಕ್ಷ, ಕುಮಾರ ಇತ್ಯಾದಿ ಪದಗಳು ಇಲ್ಲಿ ಪುಲ್ಲಿಂಗದಲ್ಲಿ ಬಳಕೆ ಆಗ್ತವೆ. ಇನ್ನು ಸ್ತ್ರೀಲಿಂಗ ಅಂದ್ರೆ ಏನು? ಸ್ತ್ರೀಲಿಂಗ ಅಂತ ಹೇಳಿದ್ರೆ ಯಾವ ಶಬ್ದ ಅಥವಾ ಪದವನ್ನು ಪ್ರಯೋಗ ಮಾಡಿದಾಗ ನಮ್ಮ ಭಾವನೆಗೆ ಹೆಂಗಸು ಎಂಬ ಅರ್ಥವು ಹೊಳೆಯುವುದೋ ಅದು ಸ್ತ್ರೀಲಿಂಗ ಎನಿಸಿಕೊಳ್ಳುತ್ತದೆ. ಇನ್ನು ಉದಾಹರಣೆ ನೋಡೋದಾದ್ರೆ ದೊಡ್ಡವಳು, ಮುದುಕಿ, ಅತ್ತೆ, ಸಹೋದರಿ, ಸಚಿವೆ, ಚಿಕ್ಕವಳು, ಮಗಳು, ಆಕಳು, ಒಕ್ಕಲಗಿತ್ತಿ, ಹೆಂಡತಿ, ಚಲುವ, ಅಧ್ಯಕ್ಷೆ, ಹೂವಾಡಗಿತ್ತಿ ಇತ್ಯಾದಿ ಪದಗಳು ಸ್ತ್ರೀಲಿಂಗಕ್ಕೆ ಉದಾಹರಣೆಯಾಗಿ ನಾವು ನೋಡ್ತೇವೆ. ಇನ್ನು ಮೂರನೇದು ನಪುಂಸಕಲಿಂಗ. ನಪುಂಸಕಲಿಂಗ ಅಂತಂದ್ರೆ ಯಾವ ಶಬ್ದವನ್ನು ಪ್ರಯೋಗ ಮಾಡಿದಾಗ ಹೆಂಗಸು ಗಂಡಸು ಎರಡೂ ಅಲ್ಲದ ಅರ್ಥವನ್ನ ಮನಸ್ಸಿಗೆ ಹೊಳೆಯುವಂತೆ ಮಾಡುತ್ತೋ ಅದು ನಪುಂಸಕಲಿಂಗ ಅಂತ ಹೇಳಿ ಕರೆಸ್ಕೊಳ್ಳುತ್ತೆ. ಇನ್ನು ಉದಾಹರಣೆಗೆ ಮಗು, ಮನೆ, ನೆಲ, ಹೊಲ, ತೋಟ, ಗದ್ದೆ, ಕುದುರೆ, ಎತ್ತು, ನಾಯಿ, ಕಲ್ಲು, ಮೋಡ, ಪುಸ್ತಕ, ಮರ, ಗೋಡೆ, ಬಳಪ, ಬಂಗಾರ, ಆಕಾಶ ಇತ್ಯಾದಿ ಪದಗಳು ಈ ಒಂದು ನಪುಂಸಕಲಿಂಗಕ್ಕೆ ಉದಾಹರಣೆ ಆಗ್ತವೆ. ಸ್ನೇಹಿತರೆ, ನಾವು ಇಲ್ಲಿಯವರೆಗೆ ಲಿಂಗಗಳು ಮತ್ತು ಲಿಂಗಗಳಲ್ಲಿ ಎಷ್ಟು ವಿಧ ಮತ್ತು ಅವು ಯಾವುವು ಮತ್ತು ಉದಾಹರಣೆಗಳನ್ನು ಕೂಡ ನಾವು ಅರ್ಥೈಸ್ಕೊಂಡಿದ್ದೀವಿ.
ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಕಾರ್ಯವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.